ಹ ಮನೆಯಲ್ಲಿ ಚಿಕ್ಕ ಪಪ್ಪಿನ ತಂದಿರ, ನಾಯಿ ಮರಿನ, ಬಹಳ ಸುಂದರವಾಗಿದೆ, ಬಹಳ ಪ್ರೀತಿಯಾಗ ನೋಡ್ತಾ ಇದ್ದೀವಿ. ಎಲ್ಲ ತಿರುಗಾಡುತ್ತೆ, ಹಾಲು ಗೊತ್ತಿಲ್ಲ, ಕಿಚನ್ ಗೊತ್ತಿಲ್ಲ, ಪೂಜಾ ರೂಮ್ ಗೊತ್ತಿಲ್ಲ, ಎಲ್ಲಿ ನೋಡಿದ್ರೆ ಅಲ್ಲಿ ತಿರುಗಾಡುತ್ತೆ, ಸುಸ್ ಮಾಡುತ್ತೆ. ನಮಗೆ ಬೇಜಾರಾಗತ್ತೆ, ಇದೇನಪ್ಪಾ ಚಿ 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 ಯಾಕೆ ತಂದಿವಲ್ಲ, ಹಾ ಆಯ್ತು ಅಂತೇಳಿ ತಗೊಂಡೋಗಿ ವರಂಡದಲ್ಲಿ ಒಂದು ಚೈನ್ ಹಾಕಿ ಕಟ್ಟಾಕ್ತೀವಿ. ಆ ಚೈನ್ ಬಿಡಿಸ್ಕೊಳ್ಳೋಕೆ ಬಹಳ ಪ್ರಯತ್ನ ಮಾಡುತ್ತೆ ಎರಡು ಮೂರು ದಿವಸ. ನಾಲ್ಕನೇ ದಿವಸ ನೀವು ಚೈನ್ ಹಾಕಿಲ್ಲದ್ರು ಕೂಡ ಅಲ್ಲೇ ಇರುತ್ತೆ. ನನ್ನ ಸ್ಥಿತಿ ಇದು, ನನ್ನ ಜಾಗ ಇದು ಅಂತ ಹೇಳಿ ಅದು ಗೊತ್ತಾಗೋದು. ಅದೇ ರೀತಿಯಲ್ಲಿ ನಿಮ್ಮ ಈ ಚಂಚಲವಾದ ಮನಸ್ಸು ಕೂಡಕ್ಕೆ ಇಷ್ಟಪಡಲ್ಲ. ಎಷ್ಟು ದಿವಸ? ಒಂದು ವಾರ ಹತ್ತು ದಿವಸ ಅದಕ್ಕೆ ಪ್ರಾಕ್ಟೀಸ್ ಮಾಡಿಸಿದ್ರೆ ಆ ಚಂಚಲವಾದ ಮನಸ್ಸೇ ಹೇಳುತ್ತೆ, ಏಯ್ ನಡೀಪ, ಧ್ಯಾನದ ಟೈಮ್ ಆಗಿದೆ, ಧ್ಯಾನಕ್ಕೆ ಕೂಡು ಅಂತ ಹೇಳಿ. ಅದೇ ಮನಸ್ಸು ನನಗೆ ಆಗಲ್ಲ ಅಂತ ಹೇಳ್ತಾ ಇರೋದು ಇವಾಗ ಏನ್ ಹೇಳುತ್ತೆ, ಧ್ಯಾನದ ಸಮಯ ಆಗಿದೆ, ಹೋಗಿ ಧ್ಯಾನಕ್ಕೆ ಕೂಡು ಅಂತ ಹೇಳ್ತಾ ಬರುತ್ತೆ. ಹೌದಾ? ಈ ರೀತಿಯಲ್ಲಿ ನಾವು ಪ್ರಾಕ್ಟೀಸ್ಲಿಂದ ಎಂತಾದಾದ್ರೂ ಪಡಿಬೋದು. ಏನು ಎವರೆಸ್ಟ್ ಶಿಖರ ಹೋಗಿದಾರ, ಎಷ್ಟೆಷ್ಟೋ ಮಾಡಿದಾರ, ಇದೆಲ್ಲ ಲೆಕ್ಕ. ನಮ್ಮ ಮಾಸ್ಟರ್ಸ್ ಕೆಲವೊಬ್ರು ಒಂದು ಗಂಟೆ ಅಲ್ಲ, ಒಂದು ದಿನ, ಎರಡು ದಿನ, ಮೂರು ದಿನ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದಾರ. ನಮಗೆ ಆಗಲ್ವಾ ಒಂದು ಗಂಟೆ? ಹ ಆದ್ರೆ ಮಾಸ್ಟರ್ಸ್, ನಿಮ್ಮ ವಯಸ್ಸೆಷ್ಟಿದೆಯೋ ಅಷ್ಟು ಆದ್ಮೇಲೆ ಏನಾದ್ರೂ ಸ್ವಲ್ಪ ಬಾಡಿಗೆ ಸ್ವಲ್ಪ ನೋವು ಏನಾದ್ರೂ ಅನಿಸ್ತು ಅನ್ಕೊಳ್ಳಿ, ಇಮಿಡಿಯೇಟ್ಲಿ ಎದ್ದು ಬಿಡಿ, don't continue. ಆ ಫೋಕಸಿಂಗ್ ಆಗೇ ಇರುತ್ತೆ, ಅಯ್ಯೋ ನೋವಾಗ್ತಾ ಇದೆ, ಟೈಮ್ ಎಷ್ಟಾಗುತ್ತೆ ಏನೋ, ಎರಡು ಗಂಟೆ ಆಗಿದೆಯೋ ಇಲ್ವೋ, ಇನ್ನು ಒಂದೂವರೆ ಗಂಟೆ ಆಗಿದೆಯೋ ಇಲ್ವೋ. ಈ ಮುತ್ತಿರಾಜ್ ನೋಡಿದ್ರೆ ಎರಡು ಗಂಟೆ ಮಾಡ್ತಾರಂತಾರ, ನಾನು ಮೂರು ಗಂಟೆ ಇವತ್ತು ಮಾಡ್ಲೇಬೇಕು. ಅದು ಬೇಡ. ಒಂದು ಗಂಟೆ ನಿಮ್ಮ ವಯಸ್ಸಿನ ಪ್ರಕಾರ ಆದ್ಮೇಲೆ ನಿಮ್ಮ ಶರೀರ ಸಹಕಾರ ಕೊಡ್ಲಿಲ್ಲ ಅಂತಂದ್ರೆ ಎದ್ದು ಬಿಡಿ, ಜಸ್ಟ್ ಫ್ರೆಶ್ ಅಪ್ ಆಗಿ ಒಂದೆರಡು ನಿಮಿಷ ವಾಕ್ ಮಾಡಿ, ಮತ್ತೆ ಬಂದು ಮತ್ತೆ ಒಂದು ಗಂಟೆ ಮಾಡಿ, ಇಲ್ಲ ಎರಡು ಗಂಟೆ ಮಾಡಿ, ನಿಮ್ಮ ಶರೀರ ಸಹಕಾರ ಕೊಡೋವರೆಗೂ ಮಾಡಿ. ಯಾವಾಗ ಕೊಡ್ಲಿಲ್ಲ ಬೇಡ. ಅದು ಬಲ್ಜಬ್ರಿಯಾಗಿ ಮಾಡಿದ್ರೆ ಅಲ್ಲಿ ಧ್ಯಾನ ನಡೆಯೋದಿಲ್ಲ. ಮತ್ತೆ ಮಾಸ್ಟರ್ಸ್, ನಾವು ಧ್ಯಾನ ಮಾಡುವಾಗ ಏನೋ ಫೋನ್ ಬಂತು, ಇಲ್ಲ ಯಾರೋ ಡೋರ್ ನಾಕ್ ಮಾಡಿದ್ರು, ಇಮಿಡಿಯೇಟ್ಲಿ ಕಣ್ ತೆಗೆದು ಹೋಗ್ಬೇಡಿ. ನಿಮ್ಮ ಸ್ಟೆಪ್ಸ್ ಏನಿದಾವ ಅದನ್ನೆಲ್ಲ ಫಾಲೋ ಮಾಡಿ ನಿಧಾನವಾಗಿ ಹೋಗಿ. ಏನ್ ಮೊಬೈಲ್ ರಿಂಗ್ ಆದ್ರೆ ಇನ್ಕಮಿಂಗ್ ಔಟ್ ಗೋಯಿಂಗ್ ಫ್ರೀ ಇದೆ, ಯಾಕಷ್ಟು ಅವಸರ ಮಾಡ್ತೀರಾ? ಡೋರ್ ನಾಕ್ ಮಾಡಿದವ್ರು ಇರ್ತಾರೆ ಒಂದ್ ಐದು ಸೆಕೆಂಡು. ಸೊ ಗಾಬರಿ ಆಗ್ಬೇಡಿ, ನಿಧಾನವಾಗಿ ಸ್ಟೆಪ್ಸ್ ಏನಿರೋ ಅದನ್ನ ಫಾಲೋ ಮಾಡ್ಕೊಂಡು ಹೋಗಿ. ಓಕೆ, ಇನ್ನ ಅದ್ಭುತವಾದ ಒಂದು ಟಿಪ್ಪು ಹೊಸಬರಿಗೆ, ಎಸ್ಪೆಷಲಿ ಬಾಗಲಕೋಟು ಇವತ್ತು ಫಸ್ಟ್ ಟೈಮ್ ನನ್ನ ಕೇಳ್ತಾ ಇದ್ದೀನಿ, ಅದಕ್ಕೆ ಈ ಟಿಪ್ ಹೇಳ್ಕೊಡ್ತಾ ಇದ್ದೀನಿ. ಹಾ ಮಾಸ್ಟರ್ಸ್, ಈಗ ನೋಡಿ, ಸ್ವಲ್ಪ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಿಮ್ಮ ಮನೆ ಬಗಲಿಗೂ ಇಲ್ಲ ಊರ್ ಬಗಲಿಗೂ ಒಂದು ಬೆಟ್ಟ ಇದೆ. ಆ ಬೆಟ್ಟದ ಮೇಲೆ ಯಾವುದೋ ಒಂದು ಒಳ್ಳೆ ದೇವಸ್ಥಾನ ಇದೆ. ನಮಗೆ ದೇವ ದಾರಿ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ. ಏನ್ ಮಾಡ್ತೀವಿ? ಬೆಟ್ಟದ ಮೇಲೆ ಹೋಗ್ಬೇಕು ಅಂದ್ರೆ ದಾರಿ ಮಾಡ್ಕೊಂಡು ನಿಧಾನವಾಗಿ ಹೋಗ್ತೀವಿ, ಹೌದಾ? ಹ್ಮ್. ನಾಳೆ ಹೋಗ್ಬೇಕು ಅಂತಂದ್ರೆ ಈಸಿ ಆಗತ್ತೆ. ಯಾಕೆ? ದಾರಿ ಮಾಡ್ಕೊಂಡ್ಬಿಟ್ಟಿದೀವಿ. ಹ ಮತ್ತೆ ನಾಲ್ಕು ದಿವಸ ಆದ್ಮೇಲೆ ಇನ್ನ ಈಸಿ ಆಗತ್ತೆ ಓಡೋಗೋದು. ಹದಿನೈದು ದಿವಸ ಆದ್ಮೇಲೆ ಕಣ್ಣು ಮುಚ್ಕೊಂಡು ಕೂಡ ಹೋಗ್ಬಿಡ್ತೀವಿ. ಯಾಕೆ? ಎಲ್ಲಿ ಟರ್ನಿಂಗ್ ಇದೆ, ಎಲ್ಲಿ ಎತ್ತರ ಇದೆ, ಎಲ್ಲ ನಮ್ಮ ಮೈಂಡ್ ನಲ್ಲಿ ಟ್ಯೂನ್ ಅಪ್ ಆಗೋಗಿದೆ. ಸೊ ಮೈಂಡ್ ಎಲ್ಲ ಆಟೋಮೇಷನ್ ಆಗಿದೆ. ಅದೇ ರೀತಿಯಲ್ಲಿ ಮಾಸ್ಟರ್ಸ್ ಒಂದು ಜಸ್ಟ್ ಫ್ಯೂ ಸೆಕೆಂಡ್ಸ್ ನಾ ಹೇಳಿದಂಗೆ ಮಾಡಿ. ಎಲ್ಲಾರು ಕಣ್ಮುಚ್ಕೊಳ್ಳಿ ಪ್ಲೀಸ್, ಎಲ್ಲಾರು ಕಣ್ಮುಚ್ಕೊಳ್ಳಿ. ನಿಮ್ಮ ಎದೆ ತುಂಬಾ ಉಸಿರು ತಗೊಳ್ಳಿ, ನಿಮ್ಮ ಎದೆ ತುಂಬಾ ಉಸಿರು ತಗೊಳ್ಳಿ. ನಿಧಾನವಾಗಿ ಬಿಡಬೇಕು, ಸ್ಲೋಲಿ ರಿಲೀಸ್. ಮತ್ತೆ ಒಂದ್ಸಲ ಫುಲ್ ಉಸಿರು ತಗೋಬೇಕು, ನಿಧಾನವಾಗಿ ಬಿಡಬೇಕು, slowly slowly. One more time, one more time. Hmm slowly release, ನಿಧಾನವಾಗಿ ಬಿಡಬೇಕು. ಓಕೆ, ಇವಾಗ ಕಣ್ ತೆಗೀರಿ. ನಿಮ್ಮ ಮನಸ್ಸೆಲ್ಲಿದೆ? ಉಸಿರಾಟ ತಗೊಳ್ಳೋದು, ನಿಧಾನವಾಗಿ ಬಿಡೋದರಲ್ಲಿ ಹತ್ತು ಹದಿನೈದು ಸಲ ಈ ರೀತಿ ಮಾಡ್ಕೊಂಡ್ಮೇಲೆ ನಿಮಗೆ ಆಲೋಚನೆಗಳು ಬರ್ತಾವ? ಪ್ರಯತ್ನ ಮಾಡಿ ನೋಡಿ. ನಿಮ್ಮ ಮನಸ್ಸೆಲ್ಲ ಕೇವಲ ಉಸಿರು ತಗೊಳ್ಳೋದು ಬಿಡೋದ್ರಲ್ಲಿ. ಆದ್ರೆ ಮಾಸ್ಟರ್ಸ್ ಹದಿನೈದು ಶ್ವಾಸ ಈ ರೀತಿ ತಗೊಂಡ್ಮೇಲೆ ಮತ್ತೆ ಕಂಟಿನ್ಯೂ ಮಾಡಬಾರ್ದು. ಕಂಟಿನ್ಯೂ ಮಾಡಿದ್ರೆ ಅದು ಪ್ರಾಣಾಯಾಮ ಆಗುತ್ತೆ. ಓಕೆ, ಅದಾದ್ಮೇಲೆ ನಿಮಗೆ ಆಲೋಚನೆ ಪೂರ್ತಿ ಕಡಿಮೆ ಆಗ್ತಾವಲ್ಲ, command Anapanasati meditation, simple. Okay, hmm so ಈ ರೀತಿ ಮಾಡ್ಕೊಂಡು ಹ ಇನ್ನ ನಾವು ಕಂಟಿನ್ಯೂ ಮಾಡ್ಬೋದ್ರ? ಎಲ್ಲ ಆ ಕ್ವಶನ್ ಆನ್ಸರ್ ಸೆಷನ್ ಮಾಡೋಣಮ್ಮ?
ಸರ್ ಇನ್ನು ಸ್ವಲ್ಪ ಹೇಳಿ ಸರ್,
ಹಾ ಸರಿ.
ಹೇಳಿ ಸರ್.
ಈಗ ಪ್ರತಿ ಒಂದು ದಿವಸ ನಮಗೆ ಶಕ್ತಿ ಇಲ್ಲ ಅಂತಂದ್ರೆ ನಾವು ಜೀವನ ಮಾಡಕ್ಕಾಗುತ್ತಾ? ಶಕ್ತಿ ಬರ್ತಾ ಇದೆ. ಶಕ್ತಿ ಬರೋದಕ್ಕೆ ಏನ್ ಮಾಡ್ತಾ ಇದೀವಿ? ಆಹಾರ ತಗೊಳ್ತಾ ಇದೀವಿ, ಹೌದಾ? ಮೂರು ಹೊತ್ತು ಆಹಾರ ತಗೊಂಡಿದೀವಿ. ಆದ್ರೆ ಇವತ್ತು ನಿದ್ದೆ ಮಾಡಿಲ್ಲ, ಇವತ್ತು ನಿದ್ದೆ ಮಾಡಿಲ್ಲ. ನಾಳೆ ಹೇಗಿರುತ್ತೆ? ನಾಳೆ ಸುಸ್ತಾಗಿರುತ್ತೆ, ಡ್ರೌಸಿ ಆಗಿರುತ್ತೆ, ಏನು ಕೆಲಸ ಮಾಡಕ್ ಇಷ್ಟ ಆಗಲ್ಲ, ಹೌದಾ ಇಲ್ವಾ? ಅಂದ್ರೆ ನಿದ್ದೆಯಲ್ಲಿ ಏನೋ ಆಗ್ತಾ ಇದೆ. ಏನಾಗ್ತಾ ಇದೆ ನಿದ್ದೆಯಲ್ಲಿ? ವಿಶ್ವದಲ್ಲಿ ಇರುವ ಶಕ್ತಿ ನಮ್ಮ ಶರೀರದ ಒಳಗೆ ಬರ್ತಾ ಇದೆ. ಅದಕ್ಕಾಗಿ ನಾವು ಮರುದಿವಸ ಫ್ರೆಶ್ ಆಗಿರ್ತೀವಿ.
ಒಂದು ಒಪ್ಪತ್ತು ಊಟ ಇಲ್ಲದ್ರೂ ಪರವಾಗಿಲ್ಲ, ನಿದ್ದೆ ಮಾಡಿದ್ರೆ ಫ್ರೆಶ್ ಆಗಿರ್ತೀವಿ. ಕಾರಣ ಏನು ಅಂತಂದ್ರೆ ವಿಶ್ವದಲ್ಲಿರುವ ಶಕ್ತಿ ನಮ್ಮ ಶರೀರದೊಳಗೆ ಬರ್ತಾ ಇದೆ, ಅದಕ್ಕಾಗಿ ನಾವು ಫ್ರೆಶ್ ಆಗಿರ್ತಿದ್ವಿ. ಓಕೆ, ನಾವು ಮಲಗೋದೆ ಈಗ ಎಷ್ಟು ಬರ್ತಾ ಇದೆ? ನಮಗೆ ಬೇಕಾದಷ್ಟು ಬರ್ತಾ ಇಲ್ಲ. ಯಾಕಂತೀರಾ? ಈಗ ನೋಡಿ, ಇದು ವಾಟರ್ ಬಾಟಲ್ ಅರ್ಧ ಲೀಟರ್ದು ಹೀಗೆ ಇಟ್ಟಿದೀವಿ. ನೀರೆಷ್ಟು ಹಿಡಿಯುತ್ತೆ ಇದರಲ್ಲಿ? ಮೂವತ್ತರಿಂದ ಐವತ್ತು ಪರ್ಸೆಂಟ್. ಐವತ್ತು ಪರ್ಸೆಂಟ್ಗಂತೂ ಒಂದು ಪರ್ಸೆಂಟ್ ಕೂಡ ಹೆಚ್ಚಿಗೆ ಇಡಕ್ಕೆ ಆಗಲ್ಲ, ಹೌದಾ ಇಲ್ವಾ? ಹ್ಮ್ ಓಕೆ. ಈಗ ನಾವು ಮಲಗೋದು ಯಾವ ರೀತಿ? ಇದೇ ರೀತಿ ಅಲ್ವಾ? ಈ ರೀತಿ ಮಲಗಿದಾಗ ವಿಶ್ವದಲ್ಲಿ ಅಪಾರವಾದ ಶಕ್ತಿ ಇದ್ರೆ ಕೂಡ ನಮ್ಮಲ್ಲಿ ಬಾಡಿ ಎಷ್ಟು ತಗೊಳುತ್ತೆ? ಎಷ್ಟು ತಗೊಳುತ್ತೆ? ಓನ್ಲಿ ಮ್ಯಾಕ್ಸಿಮಮ್ ಫಿಫ್ಟಿ ಪರ್ಸೆಂಟೇ, ಹೌದಾ ಇಲ್ವಾ? Because ಈ ಪೋಸ್ಚರ್ ನಲ್ಲಿ ನಾವು ಮಲಗಿದಾಗ ಅಷ್ಟೇ ತಗೊಳಕ್ಕಾಗುದು. ಮತ್ತೆ ಆ ಐವತ್ತು ಪರ್ಸೆಂಟು ನಾವು ಮರು ದಿವಸ ಖರ್ಚು ಮಾಡ್ತಾ ಇದೀವಿ. ಎದಕ್ಕಾಗಿ? ನಡೆಯೋದಕ್ಕೆ ಸ್ವಲ್ಪ, ಕೇಳೋದಕ್ಕೆ ಸ್ವಲ್ಪ, ಮಾತಾಡೋದಕ್ಕೆ ಸ್ವಲ್ಪ, ಕೆಲ್ಸಗಳು ಮಾಡೋದಕ್ಕೆ ಸ್ವಲ್ಪ ಖರ್ಚು ಮಾಡ್ತಾ ಇದೀವಿ ಪ್ರತಿ ದಿವಸ. ಮತ್ತೆ ಈ ಕೆಲಸಗಳು ನಾವು ಕಣ್ಣು ತೆಗೆದು ಮಾಡ್ತಿದೀವ, ಕಣ್ಣು ಮುಚ್ಕೊಂಡ? ಕಣ್ಣು ತೆಗೆದೇ ಅಲ್ವಾ? ಮತ್ತೆ ಹೆಚ್ಚಿಗೆ ಶಕ್ತಿ ನಮ್ಮ ಶರೀರದಿಂದ ಯಾವ ಭಾಗದಿಂದ ಹೋಗ್ತಾ ಇದೆ? ಕಣ್ಣಿನಿಂದ ಹೋಗ್ತಾ ಇದೆ. ಎಂಬತ್ತು ಪರ್ಸೆಂಟ್ ಶಕ್ತಿ ನಾವು ಕಳೀತಾ ಇದ್ದೀವಿ ಕಣ್ಣಿನಿಂದ. ಈಗ ಉದಾಹರಣೆಗೆ ಒಬ್ಬ ಬ್ಲೈಂಡ್ ಪರ್ಸನ್, ಕುಳ್ಳ, ಅವನು ತಗೊಳ್ಳಿ. ಅವನು ನಮ್ ತರ ಎಲ್ಲಾ ಕೆಲ್ಸಗಳು ಮಾಡ್ತಾನ, ನಡೀತಾನ, ಅಡಿಗೆ ಮಾಡ್ಕೊಳ್ತಾನ, ಊಟ ಮಾಡ್ತಾನ, ನಿದ್ದೆ ಮಾಡ್ತಾನ, ಎಲ್ಲಾ ಕೆಲ್ಸಗಳು ಮಾಡ್ಕೊಳ್ತಾನ. ಡಿಫರೆನ್ಸ್ ಏನಪ್ಪಾ ಅಂದ್ರೆ, ನಮಗೆ ಕಣ್ಣಿದ್ದದಕ್ಕೋಸ್ಕರ ಕಣ್ಣಿನಿಂದ ಎಂಬತ್ ಪರ್ಸೆಂಟ್ ಶಕ್ತಿ ಹೊರಗಡೆ ಹೋಗ್ತಾ ಇದೆ. ಅವನಿಗೆ ಕಣ್ಣಿಲ್ಲ, ಇದೆಲ್ಲ ಎಂಬತ್ ಪರ್ಸೆಂಟ್ ಸೇವಿಂಗ್ಸ್ ಅವನಿಗೆ. ಮತ್ತೆ ಆ ಸೇವಿಂಗ್ಸ್ ಲಿಂದ ಏನು ಅವನಿಗೆ ಲಾಭ? ಅವನಿಗೆ ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್ ಇದೆ. ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್ ಇದೆ ಅಂದ್ರೆ ಏನು? ಆ ಮನೆಯಲ್ಲಿ ರೂಮಲ್ಲಿ ಯಾರೋ ಬಂದ್ರು, ಅವನಿಗೆ ಕಣ್ಣಿಲ್ಲ, ಖಾಲಿ ಸೌಂಡ್ ಕೇಳ್ಬಿಟ್ಟು ಯಾರು ಬಂದಿದಾರ ಅಂತ ಹೇಳ್ತಾನ, ಯಾರನ್ನ ಟಚ್ ಮಾಡಿದ ಯಾರು ಅಂತ ಹೇಳ್ತಾನ. ಒಂದ್ ಸೂಜಿ ಕೆಳಗೆ ಬಿತ್ತು, ಅವನಿಗೆ ಕೇಳಿಸುತ್ತೆ, ನಮಗ್ ಕೇಳಿಸಲ್ಲ. ಇದೆಲ್ಲ ಯಾವ ರೀತಿ ಆಗ್ತಾ ಇದೆ? ಆ ಎಂಬತ್ ಪರ್ಸೆಂಟ್ ಶಕ್ತಿ ಏನಿದೆ ಅವನು ಯಾವ ಅಂಗದಿಂದ ಕೆಲಸ ಮಾಡಿದ್ರೆ ಅಲ್ಲಿ ಪಾಸ್ ಆಗ್ತಾ ಇದೆ. ಮೂಲತಃ ಏನಾಯ್ತು? ಹೆಚ್ಚಿಗೆ ಶಕ್ತಿ. ಮತ್ತೆ ಆ ಹೆಚ್ಚಿಗೆ ಶಕ್ತಿ ನಮಗಿದ್ರೆ ನಾವು ಹೆಚ್ಚಿಗೆ ಕೆಲಸಗಳು ಪರ್ಫೆಕ್ಟ್ ಆಗಿ ಸ್ಮಾರ್ಟ್ ಆಗಿ ಮಾಡೋದಕ್ಕೆ ಅವಕಾಶ ಇರುತ್ತಲ್ವ?
ಹೌದಾ? ಮತ್ತೆ ನಮಗೆ ಹೆಚ್ಚಿಗೆ ಶಕ್ತಿ ಪಡೆಯೋದಕ್ಕೆ ಏನು ದಾರಿ? ನಾವೇನು ಈ ರೀತಿ ಮಲಗ್ತಾ ಇದ್ದೀವಿ. ಎಷ್ಟೊತ್ತು ಮಲಗ್ತಾ ಇದ್ದೀವಿ? ಆರು ಗಂಟೆಯಿಂದ ಎಂಟು ಗಂಟೆ ಮಲಗ್ತಾ ಇದ್ದೀವಿ. ಒಂದು ವೇಳೆ ನಾವು ಇದೇ ಪೊಸಿಷನ್ ನಲ್ಲಿ ಹನ್ನೆರಡು ಗಂಟೆನೋ ಹದಿನೈದು ಗಂಟೆನೋ ಮಲಗಿದ್ರೆ ಹೆಚ್ಚಿಗೆ ಶಕ್ತಿ ಬರೋದಕ್ಕೆ ಅವಕಾಶ ಇದೆಯಾ? ಆಲೋಚನೆ ಮಾಡಿ. ಎದುರಿಗಿದ್ರೆ ನೀವು ಹೇಳ್ತಾ ಇದ್ರಿ, ಈಗ ನಾನು ಹೇಳ್ತೀನಿ. ಸೊ ಈ ರೀತಿಯಲ್ಲಿ ಮಲಗಿದಾಗ ನಮ್ಮ ಶರೀರದ ಕೆಪಾಸಿಟಿ ಐವತ್ತು ಪರ್ಸೆಂಟ್ ಮಾತ್ರನೇ, ಹೌದಾ? ನೀವು ಹದಿನೈದು ಗಂಟೆ ಅಲ್ಲ ನೂರು ಗಂಟೆ ಮಲಗಿದ್ರೆ ಕೂಡ ನಿಮಗೆ ಐವತ್ತಕ್ಕಂತೂ ಒಂದು ಪರ್ಸೆಂಟ್ ಹೆಚ್ಚಿಗೆ ಶಕ್ತಿ ತಗೊಳ್ಳಕ್ಕೂ ಕೂಡ ಆಗೋದಿಲ್ಲ, ಹೌದಾ ಇಲ್ವಾ? ಮತ್ತೆ ಬೇರೆ ದಾರಿ ಏನಿದೆ ಹೆಚ್ಚಿಗೆ ಶಕ್ತಿ ಪಡೆಯೋದಕ್ಕೆ? ಕುಂತ್ಕೊಂಡು ಧ್ಯಾನ ಮಾಡಬೇಕು. Then hundred percent energy ನಿಮಗೆ ಬರೋದಕ್ಕೆ ಅವಕಾಶ ಇದೆ. ಮತ್ತೆ ಆ ಹಂಡ್ರೆಡ್ ಪರ್ಸೆಂಟ್ ಶಕ್ತಿ ಏನ್ ಮಾಡ್ತಾ ಇದೆ ಬಂದು ನಿಮ್ಮ ಶರೀರದ ಒಳಗೋಗಿ ನಾಡಿ ಮಂಡಲವೆಲ್ಲ ಶುದ್ಧಿ ಮಾಡಿ ನಮ್ಮ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ನ ಹೆಚ್ಚಿಗೆ ಮಾಡ್ತಾ ಇದೆ. ಅದೇ ಬೇಕಾಗಿದೆ ಇವತ್ತು. ಆ ವೈರಸ್ ಅಂತಾರ, ಏನು ಅಂತಾರ, ಇವೆಲ್ಲ ಹೇಳ್ತಾರಲ್ಲ, ಯಾವುದು ನಿಮ್ಮ ಹತ್ರ ಬರಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಡಿವೈನ್ ಪವರ್ ನಿಮ್ಮಲ್ಲಿದೆ. ಆದ್ರೆ ಇದ್ರ ಜೊತೆ ಇನ್ನೊಂದು ಸ್ವಲ್ಪ ಕೆಲ್ಸಗಳು ಮಾಡ್ಕೋಬೇಕು. ಏನು? ಬಿಸಿಲು ಕುಂತ್ಕೊಂಡು ಒಂದು ಐದು ಹತ್ತು ನಿಮಿಷ ಬಿಸಿಲು ತಗೋಬೇಕು. ಮನೆ ಊಟ ಮಾಡ್ಬೇಕು, ಶುದ್ಧವಾದ ಊಟ. ಶುದ್ಧವಾದ ಯಾಕೆ ಹೇಳ್ತಾ ಇದ್ದೀನಿ? ಮಾಂಸಾಹಾರ ತಿನ್ನೋದು ಆಹಾರ ಅಲ್ಲ ಅದು. ಆಹಾರ ಅದು ಅದು ಕ್ಲಾಸ್ ಮತ್ತೆ ಬೇರೆ ತಗೊಳ್ಬೋದು, ಆದ್ರೆ ಅದು ಆಹಾರ ಅಲ್ಲ. ಮತ್ತೆ ಹೊರಗಡೆ ಮಾಡೋದು ಅಜಿನೋಮೋಟೋ ಎಲ್ಲ ಏನೇನೋ ಹಾಕಿರ್ತಾರ ಅಂತ ಅದು ತಿನ್ಬೇಡಿ. ಕೇವಲ ನಿಮ್ಮ ಮನೆಯ ಆಹಾರ ಊಟ ಮಾಡೋದ್ರಲ್ಲಿಂದ, ಸ್ವಲ್ಪ ಬಿಸಿಲು ತಗೊಳ್ಳೋದ್ರಿಂದ, ಧ್ಯಾನ ಮಾಡೋದ್ರಿಂದ ನಿಮ್ಮ ಶಕ್ತಿ ಎಷ್ಟಿರುತ್ತೆ ಅಂತಂದ್ರೆ ಎಂತ ವೈರಸ್ಸು ನಿಮ್ಮನ್ನು ಏನು ಮಾಡೋದಿಲ್ಲ. ಓಕೆ. ಹ್ಮ್ ಇನ್ನು ಮೂರನೇದೇನ್ ಮಾಡುತ್ತೆ? ನಿಮ್ಮ ಮೈಂಡ್ ಹೋಗಿ ಅಲ್ಲಿ ಕಸ ತುಂಬಿದೆ. ಏನದು ಕಸ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಅಂದ್ರೆ ದ್ವೇಷ, ಅಹಂಕಾರ, ಲೋಭತ್ವ, ಆ ಕೋಪ, ಇವೆಲ್ಲ ಕ್ಲೀನ್ ಆಯ್ತು ಅಂತಂದ್ರೆ ಹೇಗಿರ್ತೀರಿ? ಋಷಿ ಮುನಿಗಳ ತರ ಇರ್ತೀರಿ. ಪ್ರತಿಯೊಬ್ಬರನ್ನು ಇನ್ವೈಟ್ ಮಾಡ್ತೀರಿ. ಯಾರು ಬಂದ್ರು ಧ್ಯಾನ ಮಾಡೋ ಮುಂಚೆ, ಏ ಹೋಗಪ್ಪ ನನ್ನ ಹತ್ರ ಏನಿಲ್ಲ, ಟೈಮ್ ಇಲ್ಲ, ಹೋಗು ನೀವು. ಇವಾಗ ಯಾರೋ ಬರ್ತಾ ಇದಾರೆ, ಬನ್ನಿ ಸರ್ ಬನ್ನಿ ಕೂಡಿ, ಏನ್ ನಿಮ್ ಸಮಸ್ಯೆ, ನಾನು ಏನ್ ಮಾಡ್ಬೋದು ನಿಮಗೆ ಅಂದ್ರೆ ನಿಮ್ಮ ಸಾಫ್ಟ್ನೆಸ್ ಎಷ್ಟು ಹೆಚ್ಚಿಗೆ ಆಗುತ್ತೆ ಅಂತಂದ್ರೆ ಪ್ರತಿಯೊಬ್ಬರನ್ನು ಪ್ರೀತಿಯಿಂದ ನೋಡ್ತೀರಿ. ಒಂದು ಅನಿಮಲ್ ಬಂದ್ರೇನು, ಒಂದು ಸ್ಮಾಲ್ ಕ್ರಿಯೇಚರ್ ಬಂದ್ರೇನು ಪ್ರೀತಿಯಿಂದ ನೋಡ್ತೀರಿ. ಮತ್ತೆ ಆ ಸ್ವಭಾವ ಇದ್ರೆ ಯಾವತ್ತೂ ಸಂತೋಷನೇ, ಯಾವತ್ತೂ ಆನಂದನೇ, ಯಾವ ಅನಾರೋಗ್ಯ ನಿಮ್ ಕಡೆ ಬರೋದಿಲ್ಲ. ಮತ್ತೆ ಇಂಥ ಸ್ಥಿತಿ ನಮಗೆ ಬೇಕಾಗಿಲ್ವಾ?
ಇದು ನಮಗೆ ಗುರುಗಳು ಹೇಳ್ಕೊಟ್ರು. ಮತ್ತೆ ಈ ಧ್ಯಾನ ಎಷ್ಟೊತ್ತು ಮಾಡ್ಬೇಕು ಎಂಬುದು ಈಸಿಯಾಗಿ ತಮ್ಮ ಮಾಸ್ಟರ್ಸ್ ಎಲ್ಲ ಹೇಳಿದ್ದಾರೆ. ಯಾವಾಗ ಮಾಡ್ಬೋದು ಹೇಳಿದಾರ, ಮತ್ತೆ ಯಾವ ಪ್ಲೇಸ್ ನಲ್ಲಿ ಹೇಳಿದಾರ. ಸಿಟ್ಟಿಂಗು ಕಂಫರ್ಟಬಲ್ ಸಿಟ್ಟಿಂಗ್, ಕೆಳಗೆ ಕೊಡ್ಬೋದು, ಗೋಡೆಗೆ ಅನ್ಕೊಂಡು ಕೊಡ್ಬೋದು, ಕುರ್ಚಿ ಮೇಲೆ ಕೊಡ್ಬೋದು, ಯಾವ ರೀತಿ ಬೇಕಂದ್ರೆ ಆ ರೀತಿ ಕೊಡ್ಬೋದು. ಆದ್ರೆ ಆ ಕಾಲು ಕ್ರಾಸು, ಕೈ ಕ್ರಾಸು, ಕಣ್ಣು ಮುಚ್ಚೋದು ಮಾತ್ರ ಬಿಡಬಾರ್ದು. ಧ್ಯಾನ ಮುಗಿದ ಮೇಲೆ ಕೈಯನ್ನು ಕಣ್ಣಿನ ಮೇಲೆ ಇಟ್ಕೊಂಡು ಐದು ಸೆಕೆಂಡ್ ಇಟ್ಕೊಂಡು ಕೈಯನ್ನು ನೋಡ್ತಾ ಕಣ್ಣು ತೆಗೆದ್ರೆ ಪೂರ್ತಿ ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಎನರ್ಜಿ ನಿಮ್ಮ ಬಾಡಿ ಒಳಗೆ ಬರುತ್ತೆ. ಓಕೆ, ಇದು this is the basic things of the meditation. Okay.